ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? I hope ಎಲ್ಲರೂ ಚಲೋ ಅದಿರಿ ಅಂತೇಳಿ ನಾನು ಭಾವಿಸ್ತೀನಿ. ನಾನು ಕೂಡ ಚಲೋ ಅದೀನಿ ನೋಡಿರಿ. ಬನ್ನಿ, ಇವತ್ತು ಈವ್ನಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕು ಅಂದರೆ ಇಲ್ಲೇ ಸ್ವಲ್ಪ ತರಕಾರಿ ಹಚ್ಚಿರ್ತಾರಲ್ಲ ಸೈಡು, ರೋಡ್ ಸೈಡು, ಸೊ ತರ್ತೀವಿ. ಯಾಕಂದರೆ ಮಂಗಳವಾರ ಸಂತೆ ಮಾಡಿಲ್ಲ, ಸೊ ಅದ್ರ ಸಂಬಂಧ. ಒಂದು ಸೆಕೆಂಡ್ ತಾಳಿ ಚೆಂದ ಹಾಂ ಒಂದು ಸಂತೆ ಮಾಡಿಲ್ಲ, ಸೊ ಅದಕ್ಕೆ ಸ್ವಲ್ಪ ತೊಗೊಂಬರೋಣ ಅಂತಂದು ಹೇಳ್ಬಿಟ್ಟು. ಏನು ಹಂಗೆ ಮಾಡೋದದು ಈ ರೀತಿ ಇದೆ. ಬಿಸಿಲಿತ್ತು ಫುಲ್ ಎಲ್ಲ ಬಿಸಿಲಿತ್ತು ಹಿಂಗಿತ್ತು. ಬನ್ನಿ ಹೋಗಿ ಬರೋಣ. ನಮ್ಮ ಅತ್ತೆ ರೆಡಿ ಆಗ್ತಾಯಿದ್ದಾರೆ, ಅವ್ರು ರೆಡಿ ಆದ ತಕ್ಷಣ ಹೋಗಿ ಬರೋಣ ಅಂತ, ಓಕೆನಾ? ಅವ್ನು ನೋಡಿ, ಇವನು ಬಂದರೆ ಅವನು ಬರ್ತಾನೆ. ಚಾಂಪು ಎಲ್ಲಿ ಕಾಣಿಸ್ತಾನೆ ಇಲ್ಲ, ಅಲ್ಲಿ ಸಣ್ಣ ಇದ್ರೊಳಗೆ ನಿಧಾನ ನೋಡಿ. ಸೊ ಹೋಗಿ ಬರೋಣಂತೆ ಬರ್ರಿ, ಓಕೆನಾ? ಏನನ್ನ ಹಾಂ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಹಂಗೆ ಸುಮ್ಮನೆ ನೆನಪೇ ಆಗಲ್ಲ. ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದಕ್ಕಿಂತ ನೆನಪಾಗ್ತಾಯಿಲ್ಲ. ಸೊ ನಿನ್ನೆ ಸ್ವಲ್ಪ ಎಲ್ಲ ತಂದಿದ್ವು, ಹಾಗೆ ಇಟ್ಟಿದ್ದೀನಿ, ಇನ್ನೂ ಓಪನ್ ತೆಗ್ದಿಲ್ಲ. ಚೀಲ ಬೇಕಲ್ಲ ಇದು. ಸೊ ನಿನ್ನೆ ರೇಷನ್ ಒಂದು ಬೇ ಕೆಲವೊಂದು ಐಟಮ್ಸ್ಗಳು ಮನೆಗೆ ಎಲ್ಲ ಲಿಕ್ವಿಡ್ಡು ಅದು ಇದು ಎಲ್ಲ ತೊಗೊಂಡ್ಬಂದ್ವಿ. ಅದಕ್ಕೋಸ್ಕರ ಕರೆಂಟು ಬೆಳಗ್ಗೆ ಹೋಗ್ಬಿಟ್ಟೈತಿ ಫ್ರೆಂಡ್ಸ್. ಕರೆಂಟು ಇನ್ವರ್ಟ್ರ್ ಒಳಗೆ ಚಾರ್ಜರ್ ಬೇರೆ ಇಲ್ಲ, ಅದು ಖಾಲಿ ಆಗೈತಿ. ಸೊ ಹಂಗಾಗಿ ಲೈಟ್ಸ್ ಇಲ್ಲ, ಕತ್ಲಾಗೈತಿ. ಸೀರೆದು ವಿಡಿಯೋ ಮಾಡೋಕೆ ಅನ್ಕೊಂಡೆ, ಬಟ್ ಆಗಲಿಲ್ಲ. ಕತ್ಲು ಕತ್ಲಿತ್ತಲ್ಲ, ಸುಮ್ಮನೆ ವೀಡಿಯೋ ಚೆನ್ನಾಗಿ ಬರೋಂಗಿಲ್ಲ, ಕ್ಲಿಯಾರಿಟಿ ಕ್ಲಾರಿಟಿ ಇರೋಂಗಿಲ್ಲ, ಸಾರಿ ಕ್ಲಾರಿಟಿ ಇರೋಂಗಿಲ್ಲ ವೀಡಿಯೋದು ಅಂತಂದೇಳಿ ಸುಮ್ಮನೆ ಅದ. ನೋಡೋಣ, ನಾಳೆ ಮಾಡಿದರೆ ಮಾಡ್ತೀನಿ. ಕರೆಂಟ್ ಇತ್ತಂದರೆ ಇವತ್ತೇ ಮಾಡ್ತಿದ್ದೆ, ಬಟ್ ಕರೆಂಟ್ ಇದ್ದಿಲ್ಲಲ್ಲ, ಎಲ್ಲ ಕತ್ಲೆ ಕತ್ಲೆ ಇತ್ತು ಒಳಗಡೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮೋಡ ಮುಚ್ಕೊಂಡಿತ್ತು ಫ್ರೆಂಡ್ಸ್. ಈಗ ಸ್ವಲ್ಪ ಹಂಗೆ ಬಿಸಿಲು ಬಿದ್ದರ್ಗತೆ ಅನ್ಸತೈತಿ ಸಂಜೆ ಮುಂದ್ಗಡೆ ಅಷ್ಟೇ. ಬನ್ನಿ, ನಮ್ಮ ಅತ್ತೆಯವ್ರು ಬಂದ ತಕ್ಷಣ ಹೋಗೋಣ. ಜಾಸ್ತಿ ಏನಂತದೇನು ತರೋದಿಲ್ಲ, ಸ್ವಲ್ಪ ಕೆಲವೊಂದು ಐಟಮ್ಸ್ ಏನು ನೀಡೈತೋ ಅದು, ಅದಕ್ಕೋಸ್ಕರ. ಬನ್ನಿ. ಇವ್ನು ನೋಡಿ, ಕೆಂಚು ಬರ್ತೀಯಾ? ಈಗ ನೀನು ಒಳಗಕ್ಕೆ ಹೋಗೋದು ನಾವು, ನೀವು ಒಳಗೆ ಸುಮ್ಮನೆ ಮಕ್ಕೋಬೇಕು, ನೀನು ನೀನು ಒಳಗೆ ಮಕ್ಕೋಬೇಕು ನೀನು. ಈಗ ರೆಡಿಯಾಗಿನಲ್ಲ ಫ್ರೆಂಡ್ಸ್, ಅವನಿಗೆ ನೋಡಿ ಹೆಂಗೆ ಮಾಡತ್ತ. ಈಕಿ ನಾರ್ಮಲ್ ಡ್ರೆಸ್ ಹಾಕ್ಕೊಂಡಿಲ್ಲ, ಮನೆಗಿರೋಂಥ ಡ್ರೆಸ್ ಹಾಕ್ಕೊಂಡಿಲ್ಲ, ಎಲ್ಲೇ ಹೊಂಟಾಳ ಈಕಿ. ಎಲ್ಲಿ ಹೊಂಟಿ ನೀನು ಅಂತ ಅವನು ಮನದಾಳದ ಮಾತು ಕೆಂಚಂದು ಅಲ್ಲ. ನನ್ನ ಹೊರಗೆ ಜಿಗಿದಾಡ್ತಾನೆ ಅಷ್ಟಿಷ್ಟೆಲ್ಲ ರೋಡ್ ಒಳಗೆ ಜಿಗಿದಾಡೋದು. ನಮಗರ ಫುಲ್ಲು ಭಯ, ಗಾಡಿ ಪಾಡಿ ಬರ್ತಿರ್ತಾವು ಅಂತಂದೇಳಿ. ಬಟ್ ನಾವು ಕರ್ದಂಗೆಲ್ಲ ಜಾಸ್ತಿ ಮಾಡ್ತಾನೆ ಫ್ರೆಂಡ್ಸ್, ಬರೋಕ್ಕೆ ಹಿಂದೇಟಾಗ್ತಾನೆ, ಆ ಥರ ಇದ್ದಾನೆ ಇವನು.
ಹೋಗಿ ಬರೋಣ. ಈಗ ಟೈಮ್ ಬಂದು ಕರೆಕ್ಟ್ ಐದು ಗಂಟೆ ಆಗೈತಿ. ಅಂದರೆ ಇದು ಐದು ನಿಮಿಷ ಹಿಂದೆ ಐತಲ್ಲ ಮುಳ್ಳು, ಸೊ ಹಂಗಾಗಿ ಕರೆಕ್ಟ್ ಈಗೆಲ್ಲ ಫೋನ್ ಒಳಗಿಂದ ನೋಡಿದರೆ ಎಲ್ಲ ಟೈಮು ಕರೆಕ್ಟ್ ಐದು ಗಂಟೆ ಆಗೈತಿ. ಬರ್ರಿ ಹೋಗೋಣ್ರಂತ. ಐದಾದ್ರೂ ಬಿಸಿಲಂತೂ ಸಖತ್ತಾಗೈತಿ ಫ್ರೆಂಡ್ಸ್. ಅಲ್ಲೆಲ್ಲ ಮೋಡ ಮುಚ್ಕೊಂಡಿತ್ತು ಸ್ವಲ್ಪ, ಕೆಲವೊಂದು ಕಡೆ ಎಲ್ಲ ಮಳೆ ಐತಂತೆ. ಸೊ ಅದಕ್ಕೋಸ್ಕರ ನನ್ನ ಓಯ್ ಹೇ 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 ಹೈ, ಈಗ ನೀನು ಸುಮ್ಮನೆ ಟಾಚ್ಬೇಕ ಮಗನೇ. ಏನ ಟಾಚಲ್ಲ ನೋಡಲ್ಲಿ ಫ್ರೆಂಡ್ಸ್ ನೋಡ್ತಾರೆ ನಿನ್ನ. ಏನು ಗೊತ್ತಾ ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ನಾಗ ವೀಡಿಯೋ ಹಾಕಿದ್ದೆ ಒಂದು, ಫುಲ್ಲು ಟ್ರೆಂಡಿಂಗಲ್ಲಿರೋದೊಂದು ಸಾಂಗಿಂದ ವೀಡಿಯೋ ಹಾಕಿದ್ದೆ ನಮ್ಮ ಕೆಂಚನ ಜೊತೆ ಮಾ ಅವ್ವ ಇವನ ಜೊತೆ ಮಾಡಿ ಹಾಕಿದ್ದೆ. ಫುಲ್ಲು ಎಷ್ಟು ಗೊತ್ತಾ, ಟೂ ಕೆ ಹೋಗೈತಿ ಫ್ರೆಂಡ್ಸ್, ಅಲ್ಲ ಟೂ ಹಂಡ್ರೆಡ್ ಕೆ ಹೋಗೈತಿದ್ದು. ನನಗಂತೂ ಫುಲ್ಲು ಖುಷಿ ಆಯಿತು ನಮ್ಮ ಕೆಂಚದ್ದು. ಫುಲ್ಲು ವೈರಲ್ ಆಗತ್ತತಿ ವೀಡಿಯೋ ನಮ್ಮ ಪಪ್ಪಿದು. ಬಂಗಾರಗಟ್ಟಿ ತಿನ್ಬೇಡ ತಿನ್ಬೇಡ ತಿನ್ಬೇಡ, ತಿಂತಾನೆ ಬರೇ. ಬನ್ನಿ ಹೋಗಿ ಬರೋಣಂತೆ, ಓಕೆನಾ? ನಾನು ರೆಡಿಯಾದೆ. ಇದ್ರಾಗ ಒಂದು ರೀಲ್ಸ್ ಮಾಡ್ಬೇಕು ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಏನು ನನ್ನ ಅದು ಸೌಂಡ? ಹಾಂ, ಏನು ಸೌಂಡ್ ಅದು ಮೇಲೆ? ಓಯ್ ಬಂತು ಬಂತು ಫ್ಲೈಟ್. ಇಲ್ಲಿ ನಮ್ಮ ಮನೆಗೆ ಏರ್ಪೋರ್ಟ್ ಹತ್ರ ಇರೋದ್ರಿಂದ ಜಾಸ್ತಿ ಡೈಲಿ ನೋಡ್ಬೋದು. ಆದರೂ ಪೂರ ಕೆಳಗೇನೆ ಹೋಗ್ತಾವೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಸೌಂಡ್ ಮಾತ್ರ ಭಾಳ ಇರಿಟೇಟ್ ಮಾಡ್ತೈತಿ. ಅದು ಕೆಳಗೆ ಹೋಗೋ ಇದಕ್ಕೆ ಸೌಂಡಿಗೆ ಮನೆಯಲ್ಲಿರೋ ಸಾಮಾನುಗಳೆಲ್ಲ ಶೇಕ್ ಆಗ್ತಿರ್ತಾವೆ, ಅಷ್ಟು ಸೌಂಡ್ ಇರ್ತೈತಿ. ಕಿವಿ ಅನ್ನೋವು ಡಮಾರ್ ಅಂದು ಹೋಗಿರ್ಬೇಕು, ಹಂಗಾಕತಿ. ನೋಡ್ರಿ ಅಳಿಲು ಸುಮ್ಮ ಇರಂಗಿಲ್ರಿ. ಹ್ಞೂ ಬೇಡ, ಅಲ್ಲೇ ಮುಕ್ಕೊಂಡ್ಲಿ. ಅಳಿಲು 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 ಎಲ್ಲೇ ಹೊಂಟ್ರಿ ನೀನು? ಇಷ್ಟೊತ್ತನ ಹೋಗಿ ಬಂದೆಲ್ಲ ನೋಡಿಲಿ. ಕೆಂಚಿ ಪಂಚಿ
ಒಂದಿನ ಮುಗುದಿಲ್ಲ ಏನು ಸಾಮಾನು ಶಿಫ್ಟ್ ಮಾಡೋದು.
ಹ್ಞೂ ಮುಗ್ದಿರ್ಬೇಕ್ರಿ.
ಹಾಂ ಹಾಂ ಹಾಕಿನ ಅವನಿಗೂ. ಫುಲ್ ಎಲ್ಲ ಕ್ಲೀನ್ ಮಾಡ್ಯಾರ ಇಲ್ಲಿ ಕಸ. ಕ್ಲೀನ್ ಮಾಡ್ತಾರ, ಮತ್ತೆ ತಂದು ಹಾಕ್ತಾರ, ಮತ್ತೆ ಕ್ಲೀನ್ ಮಾಡ್ತಾರ.
ಅದು ಸ್ವಚ್ಛ ಮಾಡೋದು.
ಹಾಂ, ಇದ್ರದ ಭಾಳ ಬೀಳ್ತೈತ್ರಿ.
ಎಲಿದು ಎಲಿದು ಚಲೋ ಮಾರ್ಕೆಟ್.
ಹ್ಞೂ
ಹ್ಞೂ ರೀ. ಹಾ, ಆರಾಮದಿ ನೋಡಿ ಮೇಡಮ್, ನೀವ್ರಿ? ಯಾವಾಗ ಬಂದಿರಿ ಊರ್ಲಿಂದ? ಹಾ, ಅವಾಗ ಹೇಳ್ತೀರಲ್ಲ. ಹೌದ್ರಿ, ಮತ್ ಬಂದೇ ಅಲ್ಲ ಮಂಗಳವಾರ ಸಂತಿಗೆ ಅದು. ಮತ್ ಬರ್ತಿದ್ದೆ ನಾನು ಮಂಗಳವಾರ, ಹೋದ್ ಮಂಗಳವಾರ ಬಂದಿದ್ದೆ.
ಹ್ಞೂ
ಹೂ ಹಾಕೊಂತೇನಿ.
ಹಾಂ
ಹ್ಞೂ, ಹೂ ಹಾಕೋತೇನೆ.
ಏನ್ ಮಾಡೋದು?
ಹಾಯ್.
ಈ ಕಡೆ ಬರ್ರಿ. ಯಪ್ಪ, ಹೆಂಗೈತ್ ನೋಡಿ ಫ್ರೆಂಡ್ಸ್ ಗೂಳಿ.
ಮೆಸ್ ತಗೋತೇನೆ ತಗೋ.
ಸಾಕ್.
ಅಯ್ಯ, ಬೋಣಿ ತಗೋ, ಮೂರ್ ಸಾಕಿದಾವಲ್ಲ.
ಇವನ್ನ ತಗೋತ ಕೊಡ್ತೀಯನ ಹೆಂಗ
ಮಗಳು ಹಾಕೊಂಡ್ರಿ ಕಡಿಮೆ ಆಗಲ್ಲ.
ಹ್ಮ್ ಹಾಕೋಲಿ ಮಗಳು.
<laughs>
ಅಲ್ಲ ಅಂತಿ ಬಿಡು ನೀನು ಬೀಗರ್ದು ಬಿಡಾಕತ್ತಿ. ಏನಿಲ್ಲ, ಅವ್ ಎರಡು ಎರಡು ತಗೊಳ್ಳನೆ.
ಗುಲಾಬಿನಾ? ಹ್ಮ್
ಒಂದ್ ಕೊಡು, ಇಲ್ಲ ಕೊಡು ಕೊಡು. ನೂರ ಇಪ್ಪತ್ತ, ನೂರು ರೂಪಾಯಿ, ನೂರು. ಶಾವಂತಿ ವರಿ ಐವತ್ತು, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಕೊಡ್ರಿ. ಮಾಲಿಕ್ ತಯಾರಿನೇ.
ಎಲ್ಲಿ? ಹ್ಮ್ ಫ್ರೆಶ್ ಐತ್ ನೋಡ್ರಿ ತರಕಾರಿ. ಫುಲ್ ಖಾಲಿ ಐತಲ್ಲ ರೋಡೆಲ್ಲ.
ಮತ್ತೆ ಬದ್ನಿಕಾಯಿ ಹಿಂದಿನ ತಟ್ಟ ಕೊಡು, ಹಿಂದಿನ ಹಿಂದಿನ ತಟ್ಟ ಮಾಡಿದ್ರಿ. ಟಮಾಟಿ ಇಪ್ಪತ್ತು, ಇಪ್ಪತ್ತು ರೂಪಾಯಿ ನಿಂಬೆ ಹಣ್ಣು, ಸೌತೆಕಾಯಿ ಇಪ್ಪತ್ತು, ನಿಂಬೆಹಣ್ಣು
ಸೌಂತಿಕಾಯಿ ಇಪ್ಪತ್ತು ರೀ, ನಿಂಬೆಹಣ್ಣು ಇಪ್ಪತ್ತು,
ಬೀಟ್ರೂಟ್
ಹಾಕ್ಲಿರಲ್ಲ. ಮೆಣಸಿನ್ಕಾಯಿ ಒಂದು ಹೇಳಿ.
ಮೆಣಸಿನ್ಕಾಯಿ ಇಪ್ಪತ್ತು.
ನಲವತ್ತೈದು ಅಂತ.
ಅಲ್ಲೇ
ಎಲ್ರಿ? ಹಾ ಟೊಮೆಟೊ ಆರ್ಸ್ಕೊಂಡ್ಲೇನ್ರಿ? ಹೆಂಗಂದ್ರಿ ಟೊಮೆಟೊ? ಗೊತ್ತಿಲ್ಲ. ನಲವತ್ತಾ? ಕಡಿಮೆ ಇಲ್ಲ?
ಬದ್ನಿಕಾಯಿ ಅದಾವ
ಹ್ಮ್ ಅದಾವ್ರಿ.
ಅಕ್ಕ, ಒಂದ್ ಕೆಜಿ ಮೇಲೆ ನಾಲ್ಕುನೂರು ಗ್ರಾಮ್ ಐತಿ.
ಅತ್ತೆಮ್ಮ
ಇನ್ನೊಂದ್ ಎರಡು ಹಾಕಿ, ಒಂದೊಂದ್ ಕೆಜಿ.
ಎಷ್ಟು?
ಮುನ್ನೂರ್ ನಾ ಇಷ್ಟ ಐತಿ.
ಪಾವ್ ಕೆ ಜಿ ಸಾಕು, ಪಾವ್ ಕೆ ಜಿ ಹಾಕಿಲ್ಲ. ಇದು ಒಂದ್ ಕೆ ಜಿ ಬೇಕು.
ಒಂದ್ ಕೆಜಿ ಬೇಡ.
ಹಾಗಲಕಾಯಿ ಬೇಕಾ ನಿಂಗೆ?
ಬೇಡ, ತಿನ್ನಂಗಿಲ್ಲ ನಾನು. ಒಬ್ಬಕ್ಕೆ ಇದ್ರೆ ಒಬ್ಬಕ್ಕೆ ತಿನ್ಬೇಕು. ಬದ್ನಿಕಾಯಿ ತಗೊಂತೀರಾ?
ಆ ಚೀಲಕ್ಕೆ ಹಾಕ್ತಾವ.
ಹಾ, ಯಾರ್ರಿ
ನಾವು ಹಿಂದಿನ ಲೈನ್ಯಾಗ ಅದಾರಲ್ಲ ಅವ್ರ ಮಗಳು.
ಯಾರ? ನೀವು ಸ್ಮೈಲ್ ಕೊಟ್ರು, ಯಾರ ಸ್ಮೈಲ್ ಕೊಟ್ರು.
ಸಜ್ಜಿ
ಅಮೂಲ್ ಚಲೋ ಐತ್ ನೋಡ್ರಿ, ಇಲ್ಲ ಐತ್ಲಾ.
ಎಲ್ಲಿ ತಗೋ, ಯಾವಾಗ ರಸ್ಕ್ನು ಚಲೋ ಆತದ. ಎರಡು ತಗೊಂಬಿಡ ಅವನ.
ಇದಾ ಇದಾ ಒಂದ
ಅಲ್ಲ, ಅದನ್ನ ತಗೋ ಎರಡು. ಬೇಡ, ಅದೊಂದು ಅದೊಂದು ತಗೋ ಹಂಗ.
ಹ್ಮ್.
ನಾ ಕ್ಯಾಶ್ ಕೊಡ್ತೀನಿ, ಇನ್ನೂ ತಗೋಬೇಕ್ರಿ.
ಸಾಗರದ
बड़ा सा आदमी है वो, तुझे कैसा पता?
ಇವೆಲ್ಲ ಡ್ರೈ ಫ್ರೂಟ್ಸ್.
ठीक है. ಲೇಸ್ ತಗೋತೇನೆ,
ಹ್ಮ್
ತುಪ್ಪ ತಗೋತೇನೆ, ಮಾಡ್ತೇನೆ.
ಬೆಣ್ಣೆ ತೆಗಿಬೇಕ್ರಿ,
ಅಲ್ಲ, ಅದ ಈಗ ಬೇಡ.
ಈಗೇನ್ ಬೇಡ. ನೀವು ನೆಕ್ಸ್ಟ್ ಟೈಮ್ ಬರತ್ತಿಗೆ ಮಾಡ್ತೀನಿ ಬರ್ರಿ.
ಡೌಟ್ ರೀ, ಒಂದ್ಸರಿ ನೋಡ್ರಿ ಅಲ್ಲಿ ಡ್ರೈ ಫ್ರೂಟ್ಸ್ ಪಕ್ಕದಲ್ಲಿ ಲೇಸ್ ಬೇಡ.
ಅದು ಭಾಳ ಆಕತ್ತ. ಸಣ್ಣ ತಗೋರಿ, ಇವು ತಗೋರಿ ಅತ್ತೆ. ಅವು ದೊಡ್ಡ ದೊಡ್ಡ ಒಂದ್ಸಲ ಹೊಡೆದ್ರ ತಿನ್ನಕ್ಕಾಗಲ್ಲ. ಇವು ಸಣ್ಣ ಆದ್ರೆ ಒಂದ್ಸಲ.
ಬ್ಯಾಗ್ ಬೇಕ್ರಿ? ಹಾ ಆಯ್ತು, ಆಯ್ತಲ್ಲ?
ಹ್ಮ್
ಹಾ ಆಯ್ತು. ಎಲ್ಲ ಬೇಕಿದ್ ಬಿಟ್ರಿ ನಿಂಗೆ. ಹತ್ತು ರೂಪಾಯಿ ಇದೆ.
ಅಲ್ಲ, ನನ್ನ ಫೋನ್
ಇದ್ರಾಗ ಹಾಕ್ಬೇಡ್ರಿ.
ಡೈರೆಕ್ಟ್.
ನೋಡಿ ಫ್ರೆಂಡ್ಸ್, ಆ ಆಂಟಿ ಹೂ ಫ್ರೀ ಕೊಟ್ರು ನನಗೆ. ಕರೆ ನಾನು ಸಾಯಿಬಾಬುಗೆ ಅಲ್ಲೇ ತೊಗೊತೀನಿ ರೀ.
ಮುಸುಬ್ರಕಿ ನೋಡಿದ್ರಕಿ ಏನ. ನಾನು ಅಲ್ಲೇ ತಗೋತಿದ್ದೆ ಹಾರಾಗಿರ ಅದು. ಮತ್ತು ಇದಕ್ಕೆ ಅಮಾಸಿ ಇದ್ರ ಮುಂದೆ, ಅಮಾಸಿ ಮುಂದೆ ಅಲ್ಲೇ ತಗೋ ಪರಿಚಯ ಆಗಿದ್ದು.
ಹ್ಞೂ ಹ್ಞೂ ಅಲ್ರಿ, ನಾ ಎರಡು ಸಲನ ಸಾಯಿಬಾಬನ ಪೂಜೆ ಮಾಡಿನಂದ್ರ ಎರಡು ಸಲನ ಕಾಯಿ ನನಗೆ ತೊಗೊಂಬರಕ್ಕೆ ನೆನಪಾಗಿಲ್ಲ, ಹೊಡೆದಿದ್ದು ಅಲ್ಲಿಟ್ಟಿದ್ದು.
ಹ್ಞೂ
ಒಂದು ಸಲ ಮಂಗಮಾಯ ಬಿಟ್ಟಿತ್ತು ಕಾಯಿ ಫಸ್ಟ್ನೇ ಸಲ. ಜ್ಯೋತಿ ಅಕ್ಕನ ಮಗಳು ಎಲ್ಲಿಟ್ಲೇನೋ ಗೊತ್ತಾಗಲಿಲ್ಲ.
ಗದ್ದಲ್ದಾಗ ಹುಷಾರಿರ್ಬೇಕಂತ
ಅದ್ರಾಗ ಬಿಡು, ಅಲ್ಲ ಅದು ಹೋಗ್ಲಿ ಬಿಡಂತ ಸುಮ್ಮನೆ ದೇವ್ರ ಕಂದು. ಫ್ರೆಂಡ್ಸ್, ಕರೆಂಟು ತಕ್ಕೊಂಬಿಟ್ಟಾರೆ ಫ್ರೆಂಡ್ಸ್ ನಮ್ಮ ಮನೆಗಳು. ನಮ್ಮ ಕೆಂಚ ಅಲ್ಲಿದ ತಡ್ರಿ. ಹೊರಗೆ ಇಷ್ಟು ಬೆಳಕೈತಿ, ಒಳಗೆ ಕತ್ಲೈತಿ. ಇವತ್ತಿನ ರಂಗೋಲಿ. ಹ್ಞೂ
ಆರಾಗೈತಂದ್ರೆ ಟೈಮ್.
ಗಾಡಿ ಕಣ್ಣು. ನಾನಷ್ಟು ಫೇಸಿಗೆ ಏನು ಅಪ್ಲೈ ಮಾಡಲ್ಲ, ನಂದು ನ್ಯಾಚುರಲ್ ಆಗಿ ಐತಿ ಸ್ಕಿನ್ನು.
ಈಗ ಆರೂವರೆ ಬಂದು.
ಎಲ್ಲಿಗೆ ಹೋಗ್ತೀಯ ನನ್ನ? ಓಯ್ ಓಯ್ ಅಪ್ಪ, ಒಲ್ಲೆಪ್ಪ ಸಿಟ್.
ಬ್ರೆಡ್ ತಿಂತೀಯ? ಬ್ರೆಡ್ ಬ್ರೆಡ್ ತಿಂತೀಯ? ಬೇಕ ಬರ್ತಾನ ಹಂಗ.
ತಿಕ್ಕು ತಿಕ್ಕು ಕತ್ತೆ.
ಮೈ ತಿಂಡಿ ಬಿಡ್ತೈತನ್ ಬಿಡ ಅಂತ ಅದಕ್ಕೆ ನಾವು.
ಇಲ್ರಿ, ಬಾ ಬಾ ಹೋಗನ್ ಬಾ, ಬ್ಯಾಳ್ತರ್ ಬಾ, ಬಾ ಹೋಗನ್ ಬಾ, ನೀನು ಬ್ಯಾಳ್ತರ್ ಬಾ ಬಾ.
ಚಾಂಪ್ ಕರಿ ಚಾಂಪ್. ಎಲ್ಲಿದಾನ ಚಾಂಪ?
ಏ, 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 ಹ್ಮ್ ಹ್ಮ್
ತಿಂಡಿ ಬೋರ್ ಹೆಂಡಿಗೆ ತಿಂಡಿ.
ಅಯ್ಯೋ ದೇವ್ರೆ. ಓಯ್ ಕೆಂಚಡಿ ಕೆಂಚಿ ಓಯ್ ಓಯ್ ಓಯ್. ಅವ್ರ ಊರು ಹೊಂಟಂಗದಾರ. ಓ ನನ್ನ ನನ್ನ ನನ್ನ
ಗಾಳರ ಇಲ್ಲ ನೋಡು ಬೀಟು.
ಗಾಳಿಲ್ಲ ಗಮಾರಿಲ್ಲ.
ಏ ಹೆಂಗೆ ಹೊಡಿಬಾರ್ದಂತಾರೆ ಬಿಡ ಹೆಣ್ಮಕ್ಳು ಸಿಡಿ
ನೀ ಹೆಣ್ಮಕ್ಳು ಹೆಣ್ಮಕ್ಳು ಅಂತ ಇಲ್ಲ, ಎಲ್ಲ ಈಕ್ವಲ್, ಆಲ್ is
ಅಂತಾರೋ ಯಾರಿಗೆ. ಚಾಮ್ ಎಲ್ಲನ್ ಚಾಮ್
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಹೆಣ್ಮಕ್ಳು ಸಿಡಿ ಹೊಡಿ ಸಿಳ್ಳಿ ಹೊಡಿಬಾರ್ದು ಅಂತ ಅಂತಾರೆ. ಕೆಂಚಿಂದ ಚಾನ್ಸ್ ಎಗ್ ಪಫ್ ಬರಾಕತ್ತೈತೆ ನೀವು ಕ್ಯಾಂಚಿದ.
ಅದ್ರಾಗ ಕೆಂಚುಗೆಲ್ಲ ಮೊಟ್ಟೆ ಹಾಕಿ ಅದ್ರಾಗಿನ ಪಲ್ಯ ಎಲ್ಲ ನಾನು ತಿಂತೀನಿ. ಕೆಂಚು ಇಬ್ಬರು ಬೈಟು ಮಾಡ್ಕೊಳೋಣ ಬಾ, ನಾನು ನಿನ್ನ ಫ್ರೆಂಡ್ ಬಾ ಬಾ, ನಾನು ನಿನ್ನ ಫ್ರೆಂಡ್ ಬಾ, ಬಾರೋ
ಹ್ಞೂ ಬರೀ ಬೈತಿ ಹೋಗಂತ ನಾವು ಕಡಿಕೆ
ಬಾ. ನೀನೇ ಬೈದ್ರೆ ನೀನೇ ಬೇಕಂತತ್ರಿ ಅದು ನಾನು. ಬಾ ನನ್ನಮ್ಮ, ಬಾ ಬಂಗಾರಿ, ಬಾ ಬಂಗಾರಿ. ಅದಕ್ಕೆ ಗೊತ್ತು ನಾನು ತಪ್ಪು ಮಾಡಿದ್ರೆ ಅಷ್ಟ ಹಂಗೆ ಮಾಡ್ತಾಳಕ್ಕಿ ಅಂತ. ಅಲ್ಲ ಬಂಗಾಲಿ,
ಮರಿತೈತಿ ಹಂಗೇನು ಇದನ್ನ ಮಾಡೋದು.
ಬಾ.
ಚಾಮ್ ಬಂದು ಚಾಮ್
ಸಾಗರದ ರಸ್ತೆ. ಅಮ್ಮ ಇದೇ ಅಷ್ಟ ಇಲ್ಲಮ್ಮೋ.
ಏನದ ಕಲಸ ಕೆಂಚಿ.
ಅಮ್ಮ ನನ್ನ ಎಲ್ಲೆಲ್ಲಿದ್ದೆಲ್ಲ ಬಾಯಿಗೆ ಇಟ್ಕೊಂಡ್ರೆ ಹೊಡಿತೀನಿ. ಇಡೀ ಬಿಸ್ಕಿಟ್ ಬಿಸ್ಕಿಟ್
ಹ್ಞೂ
ಸೋಗು.
ಹ್ಞೂ ಏನು ತಂದೆ ಬ್ರೆಡ್? ಸಣ್ಣದು ಬ್ರೆಡ್, ದೊಡ್ಡದು ದೊಡ್ಡದನ ಸಣ್ಣ.
ಏಯ್
ಇಲ್ಲಿ ಬ್ರೆಡ್ ತಗೋ.
ಹ್ಞೂ
ದೊಡ್ಡದನ್ನ ಅದು ಬ್ರೆಡ್ ಬಂಡಲ್.
ಹ್ಞೂ
ನಾನೇನು ಫ್ರೆಂಡ್ ಪಪ್ಪ ಹಂಗಲ್ಲ ಬಾಯ್
ಹೆಂಗಂದವು?
ಇದು ನಲ್ವತ್ತು.
ಬಾ Come baby.
ಅದು
ಫ್ರೆಂಡ್ಸ್ ಎಷ್ಟು ಕತ್ಲ ಇದೆ ನೋಡಿ, ಕರೆಂಟ್ ಬರುವಂತ ಫ್ರೆಂಡ್ಸ್, ಕರೆಂಟ್ ಇಲ್ಲ.
ಒಂದು ಪ್ಲೇಟ್ನ ಹಾಕಿ.
ಇಲ್ಲ ಇಲ್ಲ ಬ್ರೆಡ್ ಐವತ್ತು, ಇದು ಇಪ್ಪತ್ತು ರೂಪಾಯಿ ಒಂದು ಪಫ್.
ಎಪ್ಪತ್ತಾತನ?
ಅದು ಎಂ ಅದು ಎಷ್ಟು?
ಅಲ್ಲ, ನಾಲ್ಕು ತಗೊಂಡಿಯಲ್ಲ, ನಾಲ್ಕು ತಂದಿಲ್ಲ.
ಎಂಬತ್ತು ಆತು. ಹ್ಞೂ, ಇಪ್ಪತ್ನಾಲ್ಕಲೆ ಎಂಬತ್ತು, ಇದು ಐವತ್ತು ರೂಪಾಯಿ ಬ್ರೆಡ್.
ಬನ್ನಿ ಫ್ರೆಂಡ್ಸ್, ಕರೆಂಟ್ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಕತ್ಲ ಇಲ್ಲ.